ಟಿ ನರಸೀಪುರ ಅಗಸ್ತ್ಯೇಶ್ವರ ದೇವಸ್ಥಾನ ಮತ್ತು ಗುಂಜಿ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಇಲ್ಲಿ ನಾವು ತೆಪ್ಪದಲ್ಲಿ ತ್ರಿವೇಣಿ ಸಂಗಮಕ್ಕೆ ಸ್ನಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ನರ್ಮದಾ, ಕಾವೇರಿ, ಸ್ಫಟಿಕ ಅಂತ ಮೂರು ನದಿಗಳ ಸಂಗಮ ಇದೆ ಅಲ್ಲಿ. ಅದನ್ನು ಸ್ನಾನ ತೆಪ್ಪದಲ್ಲಿ ಸ್ನಾನದ್ದು ಅಲ್ಲಿ ಮೂರು ನದಿಗಳು ಕೂಡಂಥ ಸ್ಥಳಕ್ಕೆ ನಾವು ತೆಪ್ಪದಲ್ಲಿ ಸ್ನಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ತುಂಬ ಖುಷಿ ಆಗ್ತಾಯಿದೆ ನೋಡಿ. ಅಲ್ಲಿ ನೀರಲ್ಲಿ ಅವರೆಲ್ಲ ಒಂಥರ ತೆಪ್ಪದಲ್ಲಿ ನೀರಲ್ಲೆಲ್ಲ ತೆಪ್ಪಗಳು ಹೋಗ್ತಾ ಇದ್ದಾವೆ. ಅದು ನೋಡೋಕ್ಕೆ ತುಂಬ ಖುಷಿ.
ಅಲ್ಲಿ ಅಗಸ್ತ್ಯೇಶ್ವರ ಲಿಂಗ ಇದೆ, ಲಿಂಗದಲ್ಲಿ ಉದ್ಭವ ಆಗುತ್ತೆ. ಅಲ್ಲಿ ತೀರ್ಥ ಕೊಡ್ತಾರೆ, ಉದ್ಧರಣೆ ತೆಗೆದ ನಮಗೆ ಕುಡಿದು.
ಅಲ್ಲಿ ಗುಂಜಿ ನರಸಿಂಹಸ್ವಾಮಿ ದೇವಸ್ಥಾನ ಕೂಡ ಕಾಣ್ತಾ ಇದೆ. ಇಲ್ಲಿ ವಿಷ್ಣು ಪಾದದ ಜೊತೆಗೆ ಇಲ್ಲಿ ರುದ್ರಪಾದ ಅಂತ ಒಂದು
ಆ ಥರ. ಸರಸ್ವತಿ ಇದೆಯಲ್ಲ,
ಕೂಡ ಇದೆ ಇಲ್ಲಿ. ಅದರಿಂದ.